ಇವತ್ತು ಕೆಲವು ವ್ಯಕ್ತಿಗಳಲ್ಲಿ ಇದು ತುಂಬ ಕಾಮನ್ ಆಗಿ ನಾವು ನೋಡೋದಿಲ್ಲ, ಬಟ್ ಆದರೆ ಕೆಲವು ಜನಗಳಲ್ಲಿ ಆಘಾತದಿಂದ ಆಗುವ ಪರಿಣಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಇಂಗ್ಲೀಷಲ್ಲಿ ಒಂದು ಪದ ಇದೆ, ಟ್ರಾಮಾ ಅಂತ. ಟ್ರಾಮಾ ಅಂದರೆ ಯಾವುದೇ ವ್ಯಕ್ತಿಗೆ ತುಂಬ ಅತಿಯಾದ ಒಂದು ಆಘಾತ ಆಗತ್ತೆ. ಉದಾಹರಣೆಗೆ ಯಾರಾದರೂ ಅವರ ಕಣ್ಮುಂದೆ ಕೊಲ್ಪಡೋದಿರ್ಬೋದು, ಅಥವಾ ಏನಾದರೂ ಘನಘೋರವಾಗಿ ಏನಾದರೂ ನಡೆಯುವಂಥದ್ದಿರ್ಬೋದು. ಯಾವುದನ್ನು ನಾವು ನೋಡಬಾರ್ದಂತಿರ್ತೀವಿ, ಯಾವುದನ್ನು ನಾವು ಊಹೆನೂ ಮಾಡ್ಕೊಳ್ಳಿಕ್ಕೆ ಆಗಿರೋದ್ರಿಂದ ಸಾವಾಗಿರ್ಬೋದು, ಅಥವಾ ಬೇರೆಯವರು ಯಾರೋ ಒಂದು ಅತ್ಯಾಚಾರ ಆಗಿರ್ಬೋದು, ಅಥವಾ ನ್ಯಾಚುರಲ್ ಕೆಲಾಮಿಟೀಸ್ ಅಂತ ಕರಿತೀವಿ, ಭೂಕಂಪ, ಈ ಥರದ್ರಲ್ಲಿ ತುಂಬ ಅತಿರೇಕವಾದ ಯಾವುದೇ ಒಂದು ಸಾವು ನೋವನ್ನು ನಾವು ನೋಡಿದಾಗ ಯಾವುದೇ ವ್ಯಕ್ತಿಗೆ ಮನಸ್ಸಿನ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ. ಅದು ಹೇಗೆ ಬೀರುತ್ತೆ ಅಂದರೆ, ಆ ವ್ಯಕ್ತಿಗೆ ಈ ಒಂದು ಇನ್ಸಿಡೆಂಟ್ ಅಥವಾ ಈ ಒಂದು ಸಂಗತಿ ಏನಿದೆ ಇದು ಪದೇ ಪದೇ ಅವರ ಮನಸ್ಸಿಗೆ ಬರ್ತಾ ಇರುತ್ತೆ. ಇದು ಬಂದಾಗ ಅವರಿಗೆ ಆ ಟೈಮಲ್ಲಿ ಏನು ರಿಯಾಕ್ಷನ್ ಆಯಿತು, ನಮಗೆ ಆಘಾತ ಆದಾಗ ದೇಹದಲ್ಲಿ ಕೆಲವು ರಿಯಾಕ್ಷನ್ಗಳಾಗತ್ತೆ. ಒಂದು ಭಯ ಆಗುವಂಥದ್ದು, ಬೆವರು ಬರುವಂಥದ್ದು, ಕೈ ನಡ್ಕ ಬರುವಂಥದ್ದು, ಎದೆ ಬಡಿತ ಜಾಸ್ತಿ ಆಗುವಂಥದ್ದು, ನನಗೇನೋ ಆಗ್ಬಿಡುತ್ತೆ ಅಂತ ಅನ್ಸೋದು, ಈ ಥರ ಬೇರೆ ಬೇರೆ ಪರಿ ರೀತಿಯಲ್ಲಿ ದೇಹದಲ್ಲಿ ಕೆಲವು ಲಕ್ಷಣಗಳು ಕಾಣ್ಪಡುತ್ತವೆ. ಈ ಥರ ಒಂದು ಘಟನೆ ಆದಾಗ ಆ ಟೈಮಲ್ಲಿ ಮಾತ್ರ ಅಲ್ಲ, ಕೆಲವು ಸಲ ವರ್ಷಾನುಗಟ್ಟಲೆ ಆದಮೇಲೂ ಕೂಡ ಅವರಿಗೆ ಇದು ಆಲ್ಮೋಸ್ಟ್ ಇವತ್ತು ನಡೆದಿದೆಯೇನೋ, ನಿನ್ನೆ ನಡೆದಿದೆಯೇನೋ ಅಷ್ಟು ಫ್ರೆಶ್ ಆಗಿ ಅವರ ದೇಹ ಮತ್ತು ಮನಸ್ಸಿನಲ್ಲಿ ನೆಗೆಟಿವ್ ಪರಿಣಾಮ ಬೀರುತ್ತೆ. ಈ ಒಂದು ಸಿಚುವೇಶನ್ ನಾವು ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ಕರಿತೀವಿ. ಟ್ರಾಮಾ ಅಂದರೆ ಒಂದು ಆಘಾತ, ಅದರಿಂದ ಆಗುವಂಥದ್ದು ಸ್ಟ್ರೆಸ್. ಆ ಸ್ಟ್ರೆಸ್ ಆ ಒಂದು ಆಘಾತ ಆದಮೇಲೆ ಬರೋದನ್ನ ಅದಕ್ಕೆ ಅದನ್ನು ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಅಂತ ಕರಿತೀವಿ. ಇದ್ರ ಬಗ್ಗೆ ನಾವು ಯಾಕೆ ತಿಳ್ಕೊಬೇಕಂದ್ರೆ, ಕೆಲವರಿಗೆ ಇದ್ದಕ್ಕಿದ್ದಂಗೆ ಒಂದು ರೀತಿ ಗಾಬರಿ ಆಗುವಂಥದ್ದು, ನಿದ್ರೆಯಲ್ಲಿ ಬೆಚ್ಚ ಬೀಳುವಂಥದ್ದು, ಅಥವಾ ಅವರು ಎಚ್ಚರಾಗಿದ್ದಾಗ ಬೆಚ್ಚ ಬೀಳುವಂಥದ್ದು, ಹಿಂದಿನ ವಿಚಾರಗಳನ್ನ ನೆನೆಸ್ಕೊಂಡು ಅವರು ದುಗುಡ ಪಡುವಂಥದ್ದು, ಅಳುವಂಥದ್ದು, ಅಥವಾ ಖಿನ್ನತೆಗೆ ಹೋಗುವಂಥದ್ದು, ಈ ಥರ ನಾವು ಕೆಲವು ಸಲ ಯಾರನ್ನಾರು ಕಂಡು ಬಂದಾಗ ಅವರಿಗೆ ಈ ಥರ ತೊಂದರೆ ಇರಬಹುದೇನೋ ಅಂತ ಒಂದು ಅನುಮಾನ ಬರೋದು ಸಹಜ. ಆ ಥರ ಬಂದಾಗ ಅದನ್ನು ನಾವು ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ಅದಕ್ಕೆ ನಾವು ತಕ್ಕ ಟ್ರೀಟ್ಮೆಂಟ್ ಕೊಡಬೇಕು. ಇದು ಯಾಕೆ ಟ್ರೀಟ್ಮೆಂಟ್ ಕೊಡಬೇಕಂದ್ರೆ, ಇದು ಇದನ್ನು ನಾವು ಸರಿಪಡಿಸ್ಲಿಲ್ಲ ಅಂದರೆ ಈ ಆಘಾತ ಕೆಲವು ಸಲ ಜೀವನ ಪರ್ಯಂತ ಕಂಟಿನ್ಯೂ ಆಗೋ ಸಾಧ್ಯತೆ ಇರುತ್ತೆ.
ಸೊ ಅದರಿಂದ ಯಾವುದೇ ಒಂದು ನಮ್ಮ ಚಿಕ್ಕ ವಯಸ್ಸಿನಲ್ಲಾಗ್ಬೋದು ಅಥವಾ ಹಿಂದೆ ಆಗ್ಬೋದು, ಮನಸ್ಸಿಗೆ ಆಘಾತ ಆಗಿ ಅದು ಪದೇ ಪದೇ ನಮ್ಮ ನೆನಪಿಗೆ ಬರ್ತಿದೆ, ಪದೇ ಪದೇ ನನಗೆ ಬೇಡ ಅಂದರೂ ನನ್ನ ಮನಸ್ಸಿಗೆ ಬಂದು ಅದು ನನಗೆ ಒಂದು ರೀತಿಯ ನೆಗೆಟಿವ್ ರಿಯಾಕ್ಷನ್ ಕೊಡ್ತಾ ಇದೆ, ನಾನು ನನ್ನ ದೈನಂದಿನ ಕೆಲಸಗಳಲ್ಲಿ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ಇದು ಬಂದ ತಕ್ಷಣ ನಾನು ಒಂದು ರೀತಿ ಫ್ರೋಸನ್ ಅಂತ ಕರಿತೀವಲ್ಲ, ಒಂದು ರೀತಿ ಏನೂ ಮಾಡೋಕ್ಕಾಗ್ದಿರೋಂಥದ್ದು, ಹಾಗೆ ನಿಂತು ಹೋಗುವಂಥದ್ದು, ಈ ಥರ ಆಗುವಂಥದ್ದು, ಈ ಥರ ಪರಿಸ್ಥಿತಿ ನಿಮ್ಮಲ್ಲಿ ಅಥವಾ ಯಾರಿಗಾದರೂ ನಿಮಗೆ ಗೊತ್ತಿರೋರಲ್ಲಿ ಏನಾರು ಆಯ್ತಾ ಅಂದರೆ ಇದನ್ನ ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್ ಇರಬಹುದಾ ಅಂತ ಒಂದು ಅನುಮಾನದಿಂದ ಅದನ್ನು ಇವ್ಯಾಲ್ಯೂಯೇಷನ್ ಮಾಡಿಸೋದು ತುಂಬ ಒಳ್ಳೆಯದು. ಈ ಥರ ವ್ಯಕ್ತಿಗಳು ನಮ್ಮಲ್ಲಿ ಕೆಲವರು ಬರ್ತಾರೆ. ಅವರು ಬಂದಾಗ ನಾವು ಅವರ ಜೊತೆ ಕೂತ್ಕೊಂಡು ಎಲ್ಲ ಇನ್ಫಾರ್ಮೇಷನನ್ನು ಕಾನ್ಫಿಡೆನ್ಷಿಯಲ್ ಆಗಿ ಕಲೆಕ್ಟ್ ಮಾಡಿಕೊಂಡು, ಯಾಕಂದರೆ ಯಾವುದೇ ನೀವು ಮಾನಸಿಕ ರೋಗ ತಜ್ಞರ ಹತ್ರ ಹೋದಾಗ ನೀವು ಕೊಡುವ ಎಲ್ಲ ಇನ್ಫಾರ್ಮೇಷನ್ ಕೂಡ ಅದು ಗೌಪ್ಯವಾಗಿರುತ್ತೆ. ನಾವು ಯಾರ ಹತ್ರ ಯಾರಿಗೂ ಹೇಳಂಗಿಲ್ಲ ಅಥವಾ ಯಾರ ರೀತಿಯ ಯಾರ ಜೊತೆನೂ ನಾವು ಡಿಸ್ಕಸ್ಸು ಮಾಡೋದಿಲ್ಲ. ಸೊ ಇದನ್ನು ನಾವು ನೀವು ಮುಕ್ತವಾಗಿ ನಮ್ಮ ಹತ್ರ ಹೇಳೋದ್ರಿಂದ ಯಾವ ತೊಂದರೆಯಿಂದ ಈ ಥರ ಆಗ್ತಿರ್ಬೋದು ಅಂತ ಅದನ್ನು ಗುರುತಿಸಿ ಎಷ್ಟೊಂದು ಜನಕ್ಕೆ ನಾವು ಅದನ್ನು ಥೆರಪಿ ಅಥವಾ ಕೌನ್ಸಿಲಿಂಗಿಂದ ಸರಿಪಡಿಸ್ತೀವಿ. ಕೆಲವರಿಗೆ ಈ ಸಿಂಪ್ಟಮ್ಗಳು ಜಾಸ್ತಿ ಇದ್ದಾಗ ಅವರಿಗೆ ಔಷಧಿ ಕೊಡುವಂಥ ಅವಶ್ಯಕತೆ ಇರುತ್ತೆ. ಈ ಔಷಧಿನೂ ಕೂಡ ಲಾಂಗ್ ಟರ್ಮ್ ಏನೋ ದೇಹಕ್ಕೆ ತೊಂದರೆ ಆಗುವಂಥದ್ದಲ್ಲ, ಈ ಶಾರ್ಟ್ ಟರ್ಮಲ್ಲಿ ಆ ಗಾಬರಿ ಮತ್ತು ದುಗುಡನ ಕಮ್ಮಿ ಮಾಡಿ ಮುನ್ ಮುಂದೆ ಅದಕ್ಕಿಂತ ಮುಂದೆ ಅದನ್ನು ಕೌನ್ಸಿಲಿಂಗ್ ಅಥವಾ ಥೆರಪಿಯಲ್ಲಿ ನಾವು ಸರಿಪಡಿಸ್ತೀವಿ. ಸೊ ಎಲ್ಲರಿಗೂ ದುಗುಡ ಆದವ್ರಿಗೆಲ್ಲ ಪಿ ಟಿ ಎಸ್ ಡಿ ಇರುತ್ತೆ ಅಂತ ಅಲ್ಲ, ತುಂಬ ಕಮ್ಮಿ ಜನಕ್ಕೆ P T S D. P T S D ಅನ್ನೋದು ತುಂಬ ಅತಿರೇಕವಾದ ದುಗುಡದ ಕಾಯಿಲೆ. ಅದನ್ನು ನಾವು ನಾರ್ಮಲ್ ಆಗಿ ಕೆಲವರಿಗೆ ಗಾಬರಿ ಆಗುವಂಥದ್ದು, ಎದೆ ಬಡಿತ ಜಾಸ್ತಿ ಆಗುವಂಥದ್ದು ಆಂಗ್ಸೈಟಿ ಡಿಸಾರ್ಡರ್ ಅಂತ ಕರಿತೀವಿ ಅಥವಾ ಪ್ಯಾನಿಕ್ ಅಟ್ಯಾಕ್ಸ್ ಅಂತ ಕರಿತೀವಿ. ಅದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ. ಬಟ್ ಅದನ್ನು ನೀವು ವ್ಯತ್ಯಾಸನ ತಿಳ್ಕೊಳ್ದೆ ಮಾನಸಿಕ ರೋಗ ತಜ್ಞರಿಗೆ ಅದನ್ನು ತೋರಿಸಿದ್ರೆ ನಾವು ಅದನ್ನು ಗುರುತು ಕಂಡು ಹಿಡಿದು ಅದಕ್ಕೆ ತಕ್ಕವಾಗಿ ಏನು ಮಾಡಬೇಕಂತ ಹೇಳ್ತೀವಿ.